ನಮಸ್ಕಾರ friend, welcome to Anusuya Vlog Kannada. ಬನ್ನಿ ಫ್ರೆಂಡ್, ಇವತ್ತು ಹಸಿ ಹಲಸುಂಡೆ ಕಾಳು ಯೂಸ್ ಮಾಡ್ಕೊಂಡು ಹುಳಿ ಸಾಂಬಾರು ಮಾಡೋಣ ಅಂತ ನಾನು ನೋಡಿ ಅರ್ಧ kg ಹಸಿ ಹಲಸುಂಡೆ ಕಾಳನ್ನ ಬಿಡಿಸಿ ಇಟ್ಕೊಂಡಿದ್ದೀನಿ. ಒಂದು 3 ಟೊಮೊಟೊ ಇಟ್ಕೊಂಡಿದ್ದೀನಿ, ಒಂದು ದೊಡ್ಡ ಈರುಳ್ಳಿ, ಇದರಲ್ಲಿ ಎರಡೆರಡು ಬದನೆಕಾಯಿ ತೊಗೋತೀನಿ, ಇಷ್ಟೊಂದು ಬದನೆಕಾಯಿ ಬೇಡ, ನಾನು ಆಲೂಗಡ್ಡೆ ಯೂಸ್ ಮಾಡ್ತಾಯಿಲ್ಲ, ಬರೀ ಹಲಸುಂಡೆ ಕಾಳು, ಬದನೆಕಾಯಿ, ಟೊಮೊಟೊ, ಈರುಳ್ಳಿ ಅಷ್ಟೇ. ನೋಡಿ ನಾನು ಪಟ್ಟಂತ ಹೇಗೆ ಮಾಡೋದು, ಬೇಗನೆ ಆಗೋಗ್ಬಿಡುತ್ತೆ ಈ ಸಾಂಬಾರು. ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕಿ ಸಾಸಿವೆ ಹಾಕಿದೆ, ಸಾಸಿವೆ ಚಟಪಟ ಅಂದಮೇಲೆ ಈರುಳ್ಳಿ ಕರಿಬೇವು ಹಾಕ್ತಾಯಿದ್ದೀನಿ. ಏನು ಹೆಚ್ಚಿಟ್ಕೊಂಡಿದ್ನಲ್ಲ ಅದರಲ್ಲಿ ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ, ಇನ್ನು ಅರ್ಧ ನಾನು ಮಸಾಲೆ ರುಬ್ಬಕ್ಕೆ ಇಟ್ಕೊಂಡಿದ್ದೀನಿ. ಎಷ್ಟು ಬೇಗ ಆಗುತ್ತೆ ಗೊತ್ತಾ ಈ ಸಾಂಬಾರು. ನೋಡಿ ಈರುಳ್ಳಿ ಆಯ್ತು. ಇವಾಗ 2 ಟೊಮೊಟೊನಲ್ಲಿ 1 ಟೊಮೊಟೊ ಹೆಚ್ಚಿ ನಾನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ, ಇನ್ನೆರಡು ಟೊಮೊಟೊ ರುಬ್ಬಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ ಎಲ್ಲ ಇವಾಗ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈ ರೀತಿ ಒಂದು ಸಲ ಮಾಡಿ ನೋಡಿ, ತುಂಬ ರುಚಿಯಾಗಿತ್ತು ಅಲಸಂಡೆ ಕಾಳು ಸಾಂಬಾರು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ನೋಡಿ ಇವಾಗ ನಾನು ರುಬ್ಬಕ್ಕೆ 2 ಟೊಮೊಟೊ, ಅದು ಬೇಯ್ತಾ ಇರಲಿ, ಹಾಗೆ ಒಂದು ಅರ್ಧ ಈರುಳ್ಳಿ, ಅಲ್ಲಿ ಮುಕ್ಕಾಲು ಈರುಳ್ಳಿ ಹಾಕ್ತೆ, ಇಲ್ಲೊಂದು ಅರ್ಧ ಈರುಳ್ಳಿ ರುಬ್ಬಕ್ಕೆ, ಹಾಗೆ ಒಂದು 2 ಸ್ಪೂನ್ ಫ್ರೆಶ್ ತೆಂಗಿನಕಾಯಿ ತುರಿ, ಹಾಗೆ ಮನೇಲಿ ಮಾಡೋದಂಥ ಸಾಂಬಾರು ಪುಡಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್, ಬೇಗ ಕೂಡ ಆಗೋಗ್ಬಿಡುತ್ತೆ. ಸ್ವಲ್ಪ ಒಂದು ಸ್ಪೂನಷ್ಟು ಹುರಿಗಡಲೆ, ಹಸಿ ಕಾಳಾಗಿರೋದ್ರಿಂದ ಸ್ವಲ್ಪ ನಮಗೆ ಥಿಕ್ನೆಸ್ ಬೇಕಲ್ವ, ಅದಕ್ಕೆ ನೋಡಿ ಇವಾಗೆಲ್ಲ ಇದಾಗಿದೆ. ಅದು ಮಸಾಲೆ ರುಬ್ಕೊಂಬಂದೆ. ಈಗ ಸ್ವಲ್ಪ ಹಿಂಗು ಹಾಕೋಣ ಒಗ್ಗರಣೆಗೆ. ಹಿಂಗು ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡಿ ನಾವು ಇವಾಗ ನೋಡಿ ಎಲ್ಲ ಆಗಿದೆ ಮಿಕ್ಸ್ ಮಾಡಿದ್ದು. ಈಗ ಇದಕ್ಕೆ ನಾವು ಬದನೆಕಾಯಿ ಹೆಚ್ಚಿಟ್ಕೊಂಡಿರೋದು, 2 ಬದನೆಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕೋಣ. ಬದನೆಕಾಯಿ ಹಾಕಿದ ನಂತರ ಕಾಳು ಇಟ್ಕೊಂಡಿದ್ನಲ್ಲ ನೀಟಾಗಿ ತೊಳೆದು, ಇದು ಎಳೆದು ಅಲಸಂಡೆ ಕಾಯಿ ಕೂಡ ಹಾಕಿದ್ದೀನಿ, ತುಂಬ ರುಚಿ ಇರುತ್ತೆ, ಅದು ಬಿಸಾಕ್ಬಿಡಿ ಎಳೆ ಸಿಕ್ಕಿದ್ರೆ. ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಮಾಡಿ ಕಾಳು ಬದನೆಕಾಯಿನ. ಅದಾದ ನಂತರ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಸಿಂಪಲ್ ಮಸಾಲೆ, ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಸ್ವಲ್ಪ ಕಡಲೆ, ಸಾಂಬಾರು ಪುಡಿ ಅಷ್ಟೇ. ನೋಡಿ ಇವಾಗ ಆಯಿತು. 2 ವಿಜಿಲ್ ಬರ್ಸಿದ್ರೆ ನಮ್ಮ ಸಾಂಬಾರು ರೆಡಿ ಆಗಿಬಿಡುತ್ತೆ. ಎಷ್ಟು ಬೇಕೋ ಅಷ್ಟು ಅದ ನೋಡಿಕೊಂಡು ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೂಗ್ಸಿದ್ರೆ ನಮ್ಮ ಹಸಿ ಹಲಸುಂಡೆ ಕಾಳು ಸಾಂಬಾರು ಸೂಪರಾಗಿ ರೆಡಿಯಾಗುತ್ತೆ. ನೋಡಿ ತುಂಬಾ ಚೆನ್ನಾಗಿತ್ತು ಕಾಳು ಸಾಂಬಾರು. ಮುದ್ದೆಗಂತೂ ಸಖತ್ತಾಗಿರುತ್ತೆ. ಚಪಾತಿ, ರೊಟ್ಟಿ, ಮುದ್ದೆ, ಅನ್ನ ಏನು ಬೇಕಾದ್ರೂ ತಿನ್ಕೋಬೋದು. ನೋಡಿ ಸೂಪರಾಗಿ ರೆಡಿ ಆಯಿತು. ಇವಾಗ ನಾವು ಇದಕ್ಕೆ ನೀರು ಬೇಕು, ನೀರು ಹಾಕಿ, ಇನ್ನು ನೀರು ಬೇಕನ್ನಿಸ್ತು ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನಾನೊಂದು ವಿಜಿಲ್ ತೊಗೊಂಬರ್ತೀನಿ.
ನೀರು ಹಾಕಿದೆ. ನೀರು ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ವಿಜಿಲ್ ತೊಗೊಂಬರ್ತೀನಿ ನಾನು. ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ಕುಕ್ಕರ್ ವಿಜಿಲ್ ಬಿಡ್ತು. ಇವಾಗ ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ. ಕಮೆಂಟ್ ಮೂಲಕ ಈ ಸಾಂಬಾರು ರೆಸಿಪಿ ಹೇಗಿತ್ತಂತ ನೀವು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ನನ್ನ ವಿಡಿಯೋನ ಯೂಸ್ ಆಗುತ್ತೋ ಅವ್ರಿಗೂ ಕೂಡ. ಓಕೆ ಫ್ರೆಂಡ್, ಬಾಯ್ ಬಾಯ್. ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಹೋಗಿ ಬರಲಾ? ಬಾಯ್, thank you.